ಕಲ್ಲಿನವರು ಬಬಲಾದಿಯವರು ಬಾಲಬಸವಣ್ಣನವರ ನೋಡ್ರಿ ಸಿದ್ಧಾರೋಢದಾತ್ರವರು ನೋಡ್ರಿ ಪಂಚಾಳದವರು ನೋಡ್ರಿ ಉಪ್ಪಾಳದವರು ನೋಡ್ರಿ ನವರ ಕಾಲಜ್ಞಾನ ನೋಡ್ರಿ ಇಪ್ಪತ್ತೊಂದನೇ ಶತಮಾನದ ಎರಡು ಸಾವಿರದ ಇಪ್ಪತ್ ಮೂರನೇ ಕಾಲಜ್ಞಾನ ನೋಡ್ರಿ ಕಾಲ ಕೆಟ್ಟೋಯ್ತು ದಿನಮಾನಗಳು ಕೆಟ್ಟೋಯ್ತು ಬಿಗ್ ಕೆಟ್ಟೋಯ್ತು ಅಂತ ತಿಳ್ಕೊಬೇಡಿ ನೋಡಿ ಕಾಲ ಕೆಡ್ಲಿಲ್ಲ ದಿನಮಾನಗಳು ಕೆಡ್ಲಿಲ್ಲ ದಿವಾಸ್ಗಳು ಕಡಲಿಲ್ಲ ನೋಡ್ರಿ ಜನಗಳ ನಡೆನುಡಿ ಕೆಟ್ಟಿದೆ ನೋಡಿ ನಾನು ಎಂಬ ಅಹಂಕಾರ ಆಂಬೋಗ ಎತ್ತಿದೆ ನೋಡ್ರಿ ಅಹಂಕಾರದಿಂದ ಮೆರೆದವನು ಓಂಕಾರ ಮಾಡುವಂತ ಕಾಲ ಬಂದಿದೆ ನೋಡ್ರಿ ಮುಂದಿನ ದಿನಮಾನಗಳಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ಬಿಗೆ ನೋಡಬಾರ್ದನ್ನೇ ನೋಡ್ತೀವಿ ಕೇಳಬಾರ್ದನ್ನೇ ಕೇಳ್ತೀವಿ ಮಾಡಬಾರ್ದನ್ನೇ ಮಾಡ್ತೀವಿ ನೋಡ್ರಿ ಆ ಕಾಲಕ್ಕೆ ಮೆರ್ದೊನ್ ಉರ್ದು ಕಾಲ ಬರುತ್ತೆ ನೋಡ್ರಿ ಮುಂದಿನ ದಿನಮಾನಗಳಲ್ಲಿ ಎರಡು ಸಾವಿರದ ಮೂವತ್ತನೇ ಇಸ್ಪಿಗೆ ದಕ್ಷಿಣ ಕನ್ನಡ ಜಿಲ್ಲೆ ಉಡುಪಿ ಮಂಗಳೂರು ಗುಜರಾತ್ ಮಹಾರಾಷ್ಟ್ರ ತಮಿಳುನಾಡು ಕೇರಳ ಕರ್ನಾಟಕ ಜಲಪ್ರಳಯ ಆಗೋ ಮುಂದೆ ಸೂಚನೆ ಇದೆ ನೋಡ್ರಿ ಆ ಕಾಲಕ್ಕೆ ಮೆರ್ದೊನ್ ಉರ್ದೋಗುವಂತ ಕಾಲ ಬರುತ್ತೆ ನೋಡ್ರಿ ಮುಂದಿನ ದಿನಮಾನಗಳಲ್ಲಿ ಎರಡು ಸಾವಿರದ ಮೂವತ್ತೆರಡನೇ ಇಸ್ಪಿಗೆ ಎಡಗಡೆ ಕುಂಟಬಸವನ ಕಟ್ಟಿ ಬಲಗಡೆ ಎಂಡತಿಯನ್ನು ಕಟ್ಟಿ ಬಂಡಾಟ ಆರಂಭ ಮಾಡಬೇಕು ನೋಡ್ರಿ ಬಂಡಾಟ ಆರಂಭ ಮಾಡಿದ ಕಾಲಕ್ಕೆ ಆಳು ಹೆಚ್ಚಬೇಕು ಅನ್ನ ತೂಕ ಕೊಡುವಂತ ಕಾಲ ಬರುತ್ತೆ ನೋಡ್ರಿ ಮುಂದಿನ ದಿನಮಾನಗಳಲ್ಲಿ ಎರಡು ಇಸ್ಬಿಗೆ ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ತಾಲೂಕಿನಲ್ಲಿ ರಾಮನಹಳ್ಳಿ ಎಂಬ ಗ್ರಾಮದಲ್ಲಿ ಶಿವಬ್ರಾಹ್ಮಣರ ಮಗಳು ಮೀನಾಕ್ಷಿ ಎಂಬ ಹೆಣ್ಣು ಮಗಳು ಗಂಡನಿಲ್ಲದೆ ಗರ್ಭಾವತಿಯಾಗಬೇಕು ನೋಡ್ರಿ ಆ ಬಾಲೆ ಮೂರು ಜನ ಮಕ್ಕಳನ್ನ ನಡಿಬೇಕು ನೋಡ್ರಿ ಮೂರು ಜನ ಮಕ್ಕಳಲ್ಲಿ ಇಬ್ಬರು ಲಯವಾಗಬೇಕು ನೋಡ್ರಿ ಒಬ್ಬರೇ ನೋಡ್ರಿ ಉಳಿಯಬೇಕು ಆ ಉಳಿದಂತ ಒಬ್ಬರು ನಮ್ಮ ಈ ನಾಡಿಗೆ ನಮ್ಮ ಈ ರಾಜ್ಯಕ್ಕೆ ವೀರ ವಸಂತರಾಯರಾಗಿ ಬರಬೇಕು ನೋಡ್ರಿ ಅವರು ಹುಟ್ಟಿ ಬಂದ ಕಾಲಕ್ಕೆ ಹುಬ್ಬಳ್ಳಿ ಊರಾಗಬೇಕು ಧಾರವಾಡ ಆದಿ ಆಗಬೇಕು ಗದಗ ಗದ್ದಿಗೆ ಆಗಬೇಕು ನೋಡ್ರಿ ಮುಂದಿನ ದಿನಮಾನಗಳಲ್ಲಿ ಎರಡೂ ಸಾವಿರದ ಮೂವತ್ತೆಂಟನೇ ಇಸ್ಬಿಗೆ ಒಂದು ಕೆಜಿ ದನದ ಸಗಣಿ ಹತ್ತು ರೂಪಾಯಿ ಮಾರಾಟ ಆಗುವಂತ ಕಾಲ ಬರುತ್ತೆ ನೋಡ್ರಿ ಒಂದು ಕೊಡ ನೀರು ಒತ್ತು ಮಾರಾಟ ಹನ್ನೊಂದು ರೂಪ ಕಾಲ ಆಗುತ್ತೆ ನೋಡ್ರಿ ಆ ಕಾಲಕ್ಕೆ ದನ ಕರೆಗಳಿಲ್ಲದಂತ ಟೈಮ್ ಆಗುತ್ತೆ ನೋಡ್ರಿ ಮುಂದಿನ ದಿನಮಾನಗಳಲ್ಲಿ ಎರಡೂ ಸಾವಿರದ ನಲವತ್ತನೇ ಇಸ್ಬಿಗೆ ಬಳ್ಳಾರಿ ಜಿಲ್ಲೆ ಹೊಸಬೇಡಿ ತಾಲೂಕು ಹಂಪೆ ಒಳಗಡೆ ಕಲ್ಲಿನ ಕೋಳಿ ಕೂಗಬೇಕು ಮುಳ್ಳು ಶಾಸ್ತ್ರ ಓದಬೇಕು ಕಲ್ಲಿನ ಬಸವ ಎದ್ದು ಗರಿಕೆ ಮೇಯ್ಬೇಕು ಕಂಚಿನ ಕಾಗೆ ನೀರು ಕುಡಿಬೇಕು ಅಂತ ಬಾಲಬಸವಣ್ಣನವರ ಕಾಲಿಜ್ಞಾನದಲ್ಲಿ ಬಂದಿ ನೋಡ್ರಿ ಎರಡು ಸಾವಿರದ ನಲವತ್ತೆರಡನೇ ಇಸ್ಪಿಗೆ ಬಡವ ಶ್ರೀಮಂತನಾಗಬೇಕು ಶ್ರೀಮಂತ ಬಡವನಾಗಬೇಕು ನೋಡ್ರಿ ಆ ಕಾಲಕ್ಕೆ ದೊಡ್ಡ ದೊಡ್ಡ ತಲೆಗಳ ಲಯವಾಗುತ್ತೆ ನೆನ್ಪಿಟ್ಕೊಳ್ಳಿ ದೊಡ್ಡ ದೊಡ್ಡ ತಲೆಗಳು ದೊಡ್ಡ ದೊಡ್ಡ ರಾಜಕಾರಣಿಗಳೆಲ್ಲ ಇವತ್ತ ನೋಡ್ರಿ ಮುಂದಿನ ದಿನಮಾನಗಳಲ್ಲಿ ಎರಡೋ ಸಾವಿರದ ಐವತ್ತನೇ ಇಸ್ಪಿಗೆ ನೋಡ್ರಿ ತಂದೆಗೂ ಮಗನಿಗೂ ಒಬ್ಬಳೆ ಹೆಂಡತಿ ಆಗಬೇಕು ನೋಡ್ರಿ ತಾಯಿಗೂ ಮಗಳಿಗೂ ಒಬ್ಬನೇ ಗಂಡನಾಗಬೇಕು ನೋಡ್ರಿ ಆ ಕಾಲಕ್ಕೆ ಅತ್ತೆಲ್ಲಾ ಬೂದಿ ಕಾಲ ಸೊಸೆರಿಗೆಲ್ಲ ತೂಗು ಮಂಚಕೆ ಕಾಲ ಬರುತ್ತಿ ನೋಡ್ರಿ ಎರಡೋ ಸಾವಿರದ ಹದಿನೆಂಟನೇ ಇಸ್ಪಿಯಲ್ಲಿ ಬಾಲಬಸವಣ್ಣನವರು ಸಾರಿದ್ರು ನೋಡ್ರಿ ಔಷಧಿಲ್ ರೋಗ ಬರ್ಬೇಕು ವಿಷದ ಗಾಳಿ ಬಿತ್ತಬೇಕು ಒಂದು ಗುಂಡಿಗೆ ಒಂಬತ್ತು ಎಣ ಮುಚ್ಚಂತ ಸಾರಿದ್ರು ನೋಡ್ರಿ ಅದೇ ರೀತಿ ಮೂರು ವರ್ಷಗಳ ಕಾಲ ನಡೀತಿ ನೋಡ್ರಿ ಇದೇ ಎರಡು ಸಾವಿರದ ಇಪ್ಪತ್ ಮೂರನೇ ಇಸ್ ಬೀಗ ನೋಡ್ರಿ ಇಪ್ಪತ್ನಾಲ್ಕನೇಸ್ ನೋಡ್ರಿ ಎರಡು ವರ್ಷಗಳ ಕಾಲ ಮಳೆ ಇಲ್ಲ ಬೆಳೆ ಇಲ್ಲ ನೋಡ್ರಿ ಸಾಧಾರಣ ಮಳೆ ಸಾಧಾರಣ ಬೆಳೆ ಬೀನ ನೋಡ್ರಿ ಅರ್ಧಾಣಿ ಮಳೆ ಅರ್ಧಾಣಿ ಬೆಳೆ ಒಂದಾಣಿ ವಿಪರೀತ ಗಾಳಿ ಗುಡುಗು ಸಿಡ್ಲಿದೆ ನೋಡ್ರಿ ಇದೇ ಎರಡು ವರ್ಷಗಳ ಕಾಲ ಬಾರಿಗಾದ ಮಳೆ ಊರಿಗಿಲ್ಲ ಊರಿಗಾದ ಮಳೆ ಬಾರಿಗಿಲ್ಲ ನೋಡ್ರಿ ಇದೇ ಎರಡು ಸಾವಿರದ ಇಪ್ಪತ್ ಮೂರನೇ ಇಸ್ಪಿಗ ನೋಡ್ರಿ ಇಪ್ಪತ್ನಾಲ್ಕನೇ ಇಸ್ಪಿಗ ನೋಡ್ರಿ ಒಬ್ಬೊಬ್ಬ ಮಗ ಇರುವಂತರ್ಗೆ ಬಲ ಇಲ್ಲ ನೋಡ್ರಿ ಅಮಾವಾಸ್ಯ ದಿವಸ ಪ್ರಯಾಣ ಕಟ್ಬೇಡಿ ನೋಡಿ ಮರಣಗಳು ಆಕ್ಸಿಡೆಂಟ್ಗಳು ತುಂಬಾನೇ ಇದೆ ನೋಡ್ರಿ ನೋಡಿ ನಾವು ಕೊಡಕ್ಕಲ್ಲ ಬಾಲಬಸವಣ್ಣನವರ ನೋಡ್ರಿ ಬೀದಿಗೊಂದು ವಚನ ಓಣಿಗೊಂದು ಕಾಲಿಜ್ಞಾನ ನೋಡ್ಸ್ತೀವಿ ನೋಡ್ರಿ ನೋಡಿ ನಾವ್ ಮನೆ ಮನೆ ಬಾಕ್ಲಿಗೆ ಬರ್ತಕ್ಕಂತವ್ರಲ್ಲ ನೋಡಿ ದಾನ ಧರ್ಮ ಕೊಟ್ಟು ರಸ್ತೆಗೆ ತಂದು ದಾನ ಧರ್ಮ ಕೊಟ್ಟು ಮುಂದಿನ ಪ್ರಯಾಣ ಹೋಗ್ಲಿಕ್ಕೆ ಅವಕಾಶ ಮಾಡಿಕೊಡಿ ಈ ಓಣಿಗೊಳ್ಳೇದಾಗ್ಲಿ ಓಣಿ ಮಕ್ಕಳಿಗೊಳ್ಳೇದಾಗ್ಲಿ ದನಕರ್ಗಳಿಗೊಳದಾಗ್ಲಿ ಪ್ರಾಣಿ ಪಕ್ಷಿಗಳಿಗೊಳದಾಗ್ಲಿ ಬಾಣಂತಿಯರಿಗೂ ಮಕ್ಕಳಿಗೆಲ್ಲ ಒಳ್ಳೇದಾಗ್ಲಿ ಅಂತ ನಮ್ಮ ಕಾಲಿಜ್ಞಾನ ಮುಗಿಸ್ತಾ ಇದ್ವಿ